ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನ ಇಂದು ಈ ಕೆಮ್ಮು, ದಮ್ಮು ಮತ್ತು ಅಸ್ತಮಾ, ಪುಪ್ಪುಸ ಸಂಬಂಧಪಟ್ಟ, ಪುಪ್ಪುಸ ಕೋಶಕ್ಕೆ ಸಂಬಂಧಪಟ್ಟ ಸಮಸ್ತ ವ್ಯಾಧಿಗಳು ಎಂದರೆ ಈ ಕೆಲವೊಬ್ಬರಿಗೆ ಈ ಕೆಲಸ ಮಾಡುವುದರಿಂದ ಧೂಳು ಮತ್ತು ಹೊಗೆ ಮತ್ತು ಮೆಟ್ಟಿಲು ಹತ್ತುವಾಗ, ದಾರಿ ನಡೆಯುವಾಗ ವಿಪರೀತವಾಗಿ ಆಯಾಸವಾಗಿ ಉಬ್ಬಸ ಮತ್ತು ತೇಕು ಇತ್ಯಾದಿಗಳು ಬರುತ್ತಿರುತ್ತವೆ. ಅಂತಹ ಸಮಸ್ಯೆಗಳಿಗೆ ಆಯುರ್ವೇದ ಪದ್ಧತಿಯಲ್ಲಿ ತುಂಬ ಸುಲಭವಾದ ಎರಡೇ ಎರಡು ಮೂಲಿಕೆಗಳನ್ನು ಬಳಸಿಕೊಂಡು ಮಾಡಬಹುದಾದ ಒಂದು ಔಷಧ ಪದ್ಧತಿಯನ್ನ ಈ ಕಪೋತಗಿರಿಯ ನಾಟಿ ಪಾರಂಪರಿಕ ವೈದ್ಯರಲ್ಲಿ ಪ್ರಚಲಿತವಿರುವ ಈ ಸಂಪ್ರದಾಯವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸಿ ಈ ಸಂಚಿಕೆಗೆ ನಿಮ್ಮನ್ನ ಆಹ್ವಾನಿಸುತ್ತೇನೆ. ವೀಕ್ಷಕರೇ, ಈ ಅಸ್ತಮಾ, ಕೆಮ್ಮು, ದಮ್ಮು ಇವುಗಳಿಗೆ ಪ್ರಯೋಜನಕ್ಕೆ ಬರಬಹುದಾದ ಒಂದು ಈ ಕಪೋತಗಿರಿಯ ಆಸುಪಾಸಿನ ಅರಣ್ಯದಲ್ಲಿ ಮತ್ತು ಸುತ್ತ ಕೃಷಿ ಜಮೀನಿನಲ್ಲಿ ಬೆಳೆಯುವ ಈ ಮೂಲಿಕೆ, ಇದನ್ನ ಸಸ್ಯಶಾಸ್ತ್ರಜ್ಞರು ಪ್ಯಾಗೋನಿಯಾ ರ್ಯಾಬಿಕಾ ಎಂದು ಕರೆಯುತ್ತಾರೆ. ಸಂಸ್ಕೃತ ಶಾಸ್ತ್ರಕಾರರು ದುರಾಲಭ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಈ ಮೂಲಿಕೆಯನ್ನ ನೆಲ್ಲಿಂಗಣ ಎಂದು ಕರೆಯುತ್ತಾರೆ. ತುಂಬಾ ಎತ್ತರವಾಗಿ ಏನು ಬೆಳೆಯುವುದಿಲ್ಲ. ಭೂಮಿಯಲ್ಲಿ ಸುಮಾರು 2 ಅಡಿ ಎತ್ತರದವರೆಗೆ, ಸರ್ವೇ ಸಾಧಾರಣವಾಗಿ 1 ಅಡಿಯಿಂದ 1.5 ಅಡಿಯವರೆಗೆ ಬೆಳೆಯುತ್ತಿರುತ್ತದೆ. ಮೈತುಂಬ ಮುಳ್ಳುಗಳಿದ್ದು ಈ ಜಾಂಬಳಿ ಬಣ್ಣ ಅಥವಾ ಗುಲಾಬಿ ಮಿಶ್ರಿತ ಕೆಂಪು ಬಣ್ಣದ ಹೂವುಗಳು ಬಿಡುತ್ತಿರ್ತವೆ. ಮೈತುಂಬ ವಿಪರೀತವಾಗಿ ಮುಳ್ಳುಗಳಿಂದ ಆವೃತವಾದ ಈ ಮೂಲಿಕೆ, ಇದನ್ನ ಈ ಅಸ್ತಮಾ ಸಮಸ್ಯೆಯಲ್ಲಿ ತುಂಬ ಪ್ರಯೋಜನಕ್ಕೆ ಬರಬಹುದಾದ ಈ ಮೂಲಿಕೆ. ಇದನ್ನ ಮತ್ತು ಈ ದ್ರೋಣ ಪುಷ್ಪಿ ಅಥವಾ ಕನ್ನಡದಲ್ಲಿ ತುಂಬೆ ಗಿಡ ಎಂದು ಕರೆಯಬಹುದಾದ ಇನ್ನೊಂದು ಮೂಲಿಕೆ, ಇವೆರಡೂ ಮೂಲಿಕೆಗಳನ್ನ ತೆಗೆದುಕೊಂಡು ಬಂದು ಇವುಗಳನ್ನ ಈ ಕಬ್ಬಿಣದ ಹಾರೆ ಕೋಲಿನಿಂದ ಈ ಕಬ್ಬಿಣದ ಹಾರೆ ಕೋಲಿನಿಂದ ಚೆನ್ನಾಗಿ ಕುಟ್ಟಿ ತುಂಬ ಸೂಕ್ಷ್ಮವಾದ ನಯವಾದ ಚೂರ್ಣವನ್ನ ತಯಾರು ಮಾಡಿಕೊಳ್ಳಬೇಕು. ಮತ್ತು ನಂತರ ಒಂದು ಅಗಲ ಬಾಯುಳ್ಳ ಪಾತ್ರೆಗೆ ಒಂದು ತೆಳುವಾದ ಸ್ವಚ್ಛವಾದ ಬಟ್ಟೆಯನ್ನು ಕಟ್ಟಿ ಆ ಬಟ್ಟೆಯ ಮೇಲೆ ಈ ಚೂರ್ಣವನ್ನು ಹಾಕಿ ತಿಕ್ಕಿ ತಿಕ್ಕಿ ಸೂಕ್ಷ್ಮವಾದ ಚೂರ್ಣವನ್ನ ಮಾಡಿಕೊಳ್ಳಬೇಕು. ಇದು ನೆಲ್ಲಿಂಗಳ ಅಥವಾ ದುರಾಲಭ ಪ್ಯಾಗೋನಿಯಾ ಅರ್ಯಾಬಿಕಾ ಎಂದು ಸಸ್ಯಶಾಸ್ತ್ರಜ್ಞರು ಕರೆಯಬಹುದಾದ ಈ ಮೂಲಿಕೆ. ಇದರೊಂದಿಗೆ ಈ ದ್ರೋಣಪುಷ್ಪಿ ಅಥವಾ ತುಂಬೆ ಗಿಡ ಎಂದು ಕರೆಯುತ್ತಿರುತ್ತಾರೆ. ಶಿವಪೂಜೆಗೆ ಸರ್ವಶ್ರೇಷ್ಠವಾದ ತುಂಬೆ ಗಿಡದ ಹೂವುಗಳು ಶಿವಪೂಜೆಗೆ ಅಲ್ಲಲ್ಲಿ ಬಳಸುತ್ತಿರುತ್ತಾರೆ. ಈ ಎರಡು ಮೂಲಿಕೆಗಳ ಚೂರ್ಣಗಳನ್ನು ಸಮವಾಗಿ ತೆಗೆದುಕೊಂಡು ಒಂದು ಗ್ರಾಂನಷ್ಟು ಈ ನೆಲ್ಲಿಂಗಳದ ಚೂರ್ಣ ಮತ್ತು 1 ಗ್ರಾಮು ಈ ತುಂಬೆ ಗಿಡ ಅಥವಾ ದ್ರೋಣ ಪುಷ್ಪಿಯ ಚೂರ್ಣವನ್ನ ತೆಗೆದುಕೊಂಡು ಸಮವಾಗಿ ಚಿಕ್ಕ ಮಕ್ಕಳಿಗೆ, 12 ವರ್ಷದ ಮಕ್ಕಳಿಗೆ ಎರಡನ್ನು ಅದೊಂದು ಗ್ರಾಮು ಅದೊಂದು ಗ್ರಾಮು, ವಯಸ್ಕರಿಗೆ ಅಥವಾ ಹಿರಿಯರಿಗೆ 3 ಗ್ರಾಮ್ನಿಂದ 6 ಗ್ರಾಮ್ಗಳವರೆಗೂ ಈ ಚೂರ್ಣವನ್ನ ಜೇನುತುಪ್ಪದಲ್ಲಿ ಹಾಕಿ ಕಲಸಿ ನೆಕ್ಕೋಬೇಕು ಮುಂಜಾನೆ ಮತ್ತು ಸಾಯಂಕಾಲ. ಈ ಥರ ಮಾಡುವುದರಿಂದ ಈ ಪುಪ್ಪುಸ, ಹೃದಯ, ಶ್ವಾಸನಾಳ ಇತ್ಯಾದಿಯ ಭಾಗದಲ್ಲಿ ಬಹುದಿನಗಳಿಂದ ಜಮೆಗಟ್ಟಿರುವ ಕಫವು ಕರಗಿ ತೆಳುವಾಗಿ ಈ ಕೆಮ್ಮಿನೊಂದಿಗೆ ಹೊರಗೆ ಬಂದು ಪುಪ್ಪುಸ ಎಲ್ಲ ಸ್ವಚ್ಛವಾಗಿ ಈ ಅಸ್ತಮಾದ ಸಮಸ್ಯೆ, ತೇಕು, ದಮ್ಮು, ಗೂರಲು, ಕೆಮ್ಮು ಇತ್ಯಾದಿ ಸಮಸ್ಯೆ ಬಹು ಶೀಘ್ರವಾಗಿ ಪರಿಹಾರವಾಗುತ್ತವೆ ಎಂದು ನಮ್ಮ ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯಲ್ಲಿ ಈ ಔಷಧಿ ತುಂಬಾ ಪ್ರಸಿದ್ಧವಾದದ್ದು ಇದ್ದು, ಈ ಸಮಸ್ಯೆಯಿಂದ ಬಳಲುವವರು ಅಥವಾ ಅಂತಹ ಸಮಸ್ಯೆಯುಳ್ಳ ಜನರನ್ನು ನೀವು ನೋಡಿರುವುದಾದರೆ ಅಂಥವರಿಗೆ ಈ ಮೂಲಿಕೆಗಳೇನು ತುಂಬಾ ದುರ್ಲಭವಾದ ಮೂಲಿಕೆಗಳೇನು ಅಲ್ಲ. ಈ ತುಂಬೆ ಗಿಡ ಈ ಕೃಷಿ ಜಮೀನಿನಲ್ಲಿ ಎಲ್ಲೆಂದರಲ್ಲಿ ಬೆಳೆಯುತ್ತಿರುತ್ತದೆ. ಈ ನೆಲ್ಲಿಂಗಳವು ಕೂಡ ಕೃಷಿ ಭೂಮಿಯಲ್ಲಿ ಮತ್ತು ಈ ಕಪೋತಗಿರಿಯ ವನದಲ್ಲಿ ಅಲ್ಲಲ್ಲಿ ಸಿಗುತ್ತಿರುತ್ತದೆ. ಇವುಗಳನ್ನ ತಂದು ತಾಜಾ ಮೂಲಿಕೆಗಳನ್ನು ತಂದು ಬಳಸಿಕೊಳ್ಳುವುದರಿಂದ ತುಂಬಾ ಸ್ಪಷ್ಟವಾದ ನಿಖರವಾದ ಫಲಿತಾಂಶ ದೊರಕುವುದು ನಮ್ಮ ಅನುಭವದಲ್ಲಿ ಕಂಡು ಬರುವುದರಿಂದ ಇದನ್ನ ನೀವುಗಳು ಪ್ರಯೋಗ ಮಾಡಿಕೊಂಡು ಅಥವಾ ನಿಮ್ಮ ಪರಿಚಿತರಿಗೆ, ನೀವು ಕಂಡಿರುವ ಯಾರಾದರೂ ಈ ಸಮಸ್ಯೆಯಿಂದ ಬಳಲುವವರಿಗೂ ಇದನ್ನು ಹೇಳಿದರೆ ತುಂಬಾ ನಿಮಗೂ ಒಂದು ಧನ್ಯಭಾವ ಬರುತ್ತದೆ ಎಂದು ಹೇಳುತ್ತಾ ಈ ಸಂಚಿಕೆಯನ್ನ ಮುಗಿಸುತ್ತೇನೆ. ನಮಸ್ಕಾರಗಳು.